ಪೃಥ್ವಿ ಪ್ರಮೋದ್ ನಟನೆಯ ಭುವನಂ ಗಗನಂ ಸಿನಿಮಾಗೆ ಕಿಚ್ಚ ಸುದೀಪ್ ಸಾಥ್.
ಗಂಡ ಹೆಂಡತಿಯ ಸಂಬಂಧ ಅದೆಂತದ ಹೇಳ್ತಾರಲ್ಲ ಸಾವು.
ಮೊದಲ ಲಿರಿಕಲ್ ಹಾಡು ರಿಲೀಸ್. ಇದು munegowda ನಿರ್ಮಾಣದ ಚಿತ್ರ. ಕನ್ನಡ ಚಿತ್ರರಂಗದ ಇಬ್ಬರು ಪ್ರತಿಭಾವಂತ ನಟರಾದ ಪೃಥ್ವಿ ಅಂಬಾರ್ ಹಾಗೂ ಪ್ರಮೋದ್ ಒಟ್ಟಿಗೆ ನಟಿಸ್ತಾ ಇರುವ ಭುವನಂ ಗಗನಂ ಸಿನಿಮಾಗೆ ಇದೀಗ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಬೆಂಬಲ ಸಿಕ್ಕಿದ್ದು, ಈ ಸಿನಿಮಾದ ಮೊದಲ ಹಾಡೊಂದನ್ನ ಬಾದ್ಶಾ ಬಿಡುಗಡೆ ಮಾಡಿದ್ದಾರೆ. ಹೌದು, ಅಪ್ಪು ನಟನೆಯ ಪೃಥ್ವಿ ಸಿನಿಮಾದ ಹಾಡು ಭುವನಂ ಗಗನಂ ಹೆಸರಿನಲ್ಲಿ ಹೊಸ ಸಿನಿಮಾವೊಂದು ತೆರೆಗೆ ಬರ್ತಿದೆ. ಈ ಸಿನಿಮಾ ತನ್ನ ಟೀಸರ್ನಿಂದ ಈಗಾಗಲೇ ಪ್ರೇಕ್ಷಕರಲ್ಲಿ ಕುತೂಹಲ ಮೂಡಿಸಿದೆ. ಕ್ಲಾಸ್ ಕಥೆಗಳ ಮೂಲಕ ಗಮನ ಸೆಳೆಯುತ್ತಿರುವ ನಟ ಪೃಥ್ವಿ ಅಂಬರ್ ಹಾಗೂ ಮಾಸ್ ಸಿನಿಮಾಗಳ ಮೂಲಕ ಸೈ ಎನಿಸಿಕೊಂಡ ಪ್ರಮೋದ್ ಮೊದಲ ಬಾರಿ ಒಟ್ಟಿಗೆ ಈ ಸಿನಿಮಾದಲ್ಲಿ ನಟಿಸಿದ್ದು, ಸಿನಿಮಾಕ್ಕೆ ಈಗ ಕಿಚ್ಚ ಸುದೀಪ್ ಬೆಂಬಲವೂ ದೊರೆತಿರುವುದು ಚಿತ್ರತಂಡಕ್ಕೆ ಇನ್ನಷ್ಟು ಬಲ ಸಿಕ್ಕಂತಾಗಿದೆ.
ನನ್ನ ಮದುವೆ ಆಗ್ತೀಯಾ? ನಿನ್ನ ಲೈಫ್ ತುಂಬಾ ಚೆನ್ನಾಗಿರುತ್ತೆ.
Yes, I love Abhi.
ನಾನೇನು ಅಂತ ನಿನಗೆ ಚೆನ್ನಾಗಿ ಗೊತ್ತು.
ನಿಮ್ಮ ಲೈಫಲ್ಲಿ ನಾನೇ ವಿಲನ್ ಆಗ್ಬಿಟ್ಟೆ ಅಲ್ವಾ?
ಎಲ್ಲರದು ತಲೆ ಸರಿ ಇರ್ತದೆ, ಆದ್ರೆ ಮನಸ್ಸು.
ಇನ್ನು ಹೊಸ ಪ್ರತಿಭೆಗಳಿಗೆ ಬೆಂಬಲ ನೀಡುತ್ತಲೇ ಬಂದಿರುವ ನಟ ಕಿಚ್ಚ ಸುದೀಪ್ ಇದೀಗ ಚಿತ್ರರಂಗದ ಭರವಸೆ ನಟರು ಎನಿಸಿಕೊಂಡಿರುವ ಪ್ರಮೋದ್ ಹಾಗೂ ಪೃಥ್ವಿ ಅವರ ಹೊಸ ಸಿನಿಮಾಗೆ ಶುಭ ಕೋರಿದ್ದು, ಭುವನಂ ಗಗನಂ ಹಾಡು ಬಿಡುಗಡೆ ಮಾಡಿದ್ದಾರೆ. ಭುವನಂ ಗಗನಂ ಎಂದು ಶುರುವಾಗುವ ಈ ಹಾಡಿಗೆ ಅನಿರುದ್ಧ ಶಾಸ್ತ್ರಿ ಸಾಹಿತ್ಯ ರಚಿಸಿದ್ದಾರೆ. ಅರ್ಮಾನ್ ಮಲ್ಲಿಕ್ ಹಾಗೂ ಐಶ್ವರ್ಯ ರಂಗರಾಜನ್ ಧ್ವನಿಗೂಡಿಸಿದ್ದಾರೆ. ಗುಮ್ಮಿನೇನಿ ವಿಜಯ್ ಸಂಗೀತ ನೀಡಿದ್ದಾರೆ. ಭುವನಂ ಗಗನಂ ಟೈಟಲ್ ಟ್ರ್ಯಾಕ್ ನಲ್ಲಿ ಪ್ರಮೋದ್ ಹಾಗೂ ರೆಚೆಲ್ ಡೇವಿಡ್ ಜೋಡಿ ಸೊಗಸಾಗಿ ಕಾಣಿಸಿಕೊಂಡಿದ್ದು, ಈ ಚಿತ್ರವನ್ನ ಗಿರೀಶ್ ಮೂಲಿಮನಿ ನಿರ್ದೇಶನ ಮಾಡಿದ್ದು, ಎಸ್ವಿಎಸ್ ಫಿಲ್ಮ್ ಬ್ಯಾನರ್ ನಡಿ ಎಂ munegowda ಬಂಡವಾಳ ಹಾಕಿದ್ದು, ಚಿತ್ರವನ್ನ ಅದ್ಧೂರಿಯಾಗಿ ನಿರ್ಮಾಣ ಮಾಡಿದ್ದಾರೆ. Entertainment bureau, Janashakti news.